ಮೀನಾ ಕೂಡ ಒಬ್ಬ ನಮ್ಮೆಲ್ಲರ ಮನೆಯ ಮಗಳು. ಈ ಒಬ್ಬ ಮೀನಾ ಹತ್ಯೆಯನ್ನು ಖಂಡಿಸ್ತಾ ಇರ್ತಕ್ಕಂಥ ಆರೆಸ್ಸೆಸ್ ಮುಖಂಡರಿರ್ಬೋದು, ಬಿ ಜೆ ಪಿ ಮುಖಂಡರಿರ್ಬೋದು, ಬಜರಂಗ ದಳದ ಮುಖಂಡರಿರ್ಬೋದು, ಅವರ ಒಂದು ವರ್ತನೆಗೆ ಅವರೊಂದು ಕೋಮ ದ್ವೇಷ ಬಿತ್ತುವಂಥ ಕೆಲಸ ಕಾರ್ಯಗಳೇ ನನ್ನ ಧಿಕ್ಕಾರ.
ಮೀನಾ ನಮ್ಮ ಮಗಳಲ್ವ? ಮತ್ತು ಎಲ್ಲಿದ್ದಾರೆ ಎ ಬಿ ಪಿ ವಿದ್ಯಾರ್ಥಿಗಳು? ಎಲ್ಲಿ ಹಿಂದೂ ಹುಲಿಗಳು? ಇವತ್ತೆಲ್ಲ ಹಿಂದೂಗಳು ಸೊಂಡಿಲಿ ಯಾಕೆ ಕುಂತ್ಬಿಟ್ಟಾರ?
ಮಡಿಕೇರಿಯಲ್ಲಿ ಮೀನಾ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ ಒಂದು ಭೀಕರವಾಗಿ ಕೊಲೆ ಮಾಡಿದಂಥ ಪ್ರಕಾಶ, ಕ್ರೂರಿವಾಗಿ ಕೊಲೆ ಮಾಡಿದಂಥ ಪ್ರಕಾಶನಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಯಾವ ನೇಹ ಹಿರೇಮಠ ಅಂತಕ್ಕಂಥ ಒಂದು ವಿದ್ಯಾರ್ಥಿನ ಕೊಲೆ ಅಂತ ಸಂದರ್ಭ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ತ್ವರಿತ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿದರು. ಅದೇ ನ್ಯಾಯಾಲಯದಲ್ಲಿ ಇದು ಕೇಸನ್ನು ತಗೊಂಡು ನಮ್ಗೆ ಶೀಘ್ರವಾಗಿ ಎರಡು ತಿಂಗಳಲ್ಲಿ ಅವ್ನು ಗಲ್ಲು ಶಿಕ್ಷೆ ಆಗುವಂಥ ಒಂದು ಕೆಲಸವನ್ನು ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ಎರಡನೇದು ಏನಪ್ಪ ಅಂತಂದರೆ, ಮೀನಾ ಕೂಡ ಒಬ್ಬ ನಮ್ಮೆಲ್ಲರ ಮನೆಯ ಮಗಳು. ಈ ಒಬ್ಬ ಮೀನಾ ಹತ್ಯೆಯನ್ನು ಖಂಡಿಸ್ತಾ ಇರ್ತಕ್ಕಂಥ ಆರೆಸ್ಸೆಸ್ ಮುಖಂಡರಿರ್ಬೋದು, ಬಿ ಜೆ ಪಿ ಮುಖಂಡರಿರ್ಬೋದು, ಬಜರಂಗ ದಳದ ಮುಖಂಡರಿರ್ಬೋದು, ಅವರ ಒಂದು ವರ್ತನೆಗೆ ಅವರೊಂದು ಕೋಮ ದ್ವೇಷ ಬಿತ್ತುವಂಥ ಕೆಲಸ ಕಾರ್ಯಗಳೇ ನನ್ನ ಧಿಕ್ಕಾರ. ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ನಾವೆಲ್ಲರೂ ಭಾರತೀಯರು. ತಪ್ಪು ಯಾರೇ ಮಾಡಿದರೂ ಕೂಡ ತಪ್ಪು ತಪ್ಪೇ ಅಂಥವನಿಗೆ ಕೊಲೆ ಮಾಡಬೇಕು, ಇದು ಗ ಗಲ್ಲು ಸಜೆ ಮಾಡಬೇಕು, ಅಥವಾ ಬೈಲಿನಲ್ಲಿ ಏನು ಕೌಂಟ್ರ್ ಮಾಡಲಿ ಪಬ್ಲಿಕ್ನಲ್ಲಿ, ಅದಕ್ಕೆ ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತಾಯಿದ್ದೇವೆ. ಕೇವಲ ಹಿಂದೂ ಮುಸ್ಲಿಂ, ಕೇವಲ ಹಿಂದೂ ಹುಡುಗ ಹಿಂದೂ ಹುಡುಗಿನ ಮುಸ್ಲಿಂ ಹುಡುಗ ಪ್ರೀತಿ ಮಾಡಿದ್ರೆ, ಲವ್ ಮಾಡಿದ್ರೆ ಲವ್ ಜಿಹಾದ್. ಹಿಂದೂ ಹುಡುಗ ಹಿಂದೂ ಹುಡುಗಿನ ಮದುವೆ ಮಾಡಿ ಏನಾದ್ರು ಮಾಡ್ರೆ ಮಾಡಿದ್ರೆ ಪಾಗಲ್ ಪ್ರೇಮ ಅಂತ ಇದೆಂಥದ್ದು. ಅದಕ್ಕೆ ನಿಮ್ಮ ವರ್ತನೆಯನ್ನು ನೀವು ಬದಲಾವಣೆ ಮಾಡ್ಕೋರಿ. ದೇಶದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಬಿ ಜೆ ಪಿಗರು, ಆರ್ ಎಸ್ ಎಸ್ನವ್ರು ಏನಿದ್ರಲ್ಲ, ನಿಮ್ಮ ವರ್ತನೆಯನ್ನು ನೀವು ಬದಲಾವಣೆ ಮಾಡ್ಕೋರಿ. ಸಾವು ಅನ್ನೋದು ಭಾಳ ಅಘೋರವಾದಂಥ ಅಂತ ಕೊಲೆಯನ್ನು ನಾವು ನೀವೆಲ್ಲರೂ ಕೂಡ ಖಂಡಿಸುವಂಥ ಕೆಲಸವನ್ನು ಮಾಡೋಣ. ದೇಶದಲ್ಲಿ ಅಶಾಂತಿ ಮೂಡಿಸುವಂಥ ಕೆಲಸವನ್ನು ನೀವು ಯಾರು ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ನಾನು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ.
ಮೀನಾ ಎಂಬ ಪುಟ್ಟ ಬಾಲಕಿ ಎಸ್ ಎಸ್ ಎಲ್ ಸಿ ಪಾಸಾಗಿ ಬಂದು ಎಲ್ಲೇ ಒಂದು ಕಡೆ ಮುಂದಿನ ಭವಿಷ್ಯದ ಬಗ್ಗೆ ರೂಪಿಸಿಕೊಳ್ಳಬೇಕಂತ ಚಿಂತನೆಯಲ್ಲಿ ತೊಡಗಿಸಿಕೊಂಡಂಥ ಸಂದರ್ಭದಲ್ಲಿ ಒಬ್ಬ ನೀಚ ಪ್ರಕಾಶ್ ಎಂಬ ಯುವಕ ಆಕಿನ ರುಂಡವನ್ನು ಚೆಲ್ಲಾಡಿ ಇವತ್ತು ಇಡೀ ವಿಶ್ವ ಮಟ್ಟದಲ್ಲಿ ಅದು ಎಲ್ಲರಿಗೂ ಗೊತ್ತಾದಂಥ ವಿಷಯ ಇದೆ. ಅದಕ್ಕೆ ಖಂಡಿಸ್ತೇವೆ ನಾವು. ಒಂದು ಕಡೆ ಯಾಕೆ ಬೇಜಾರಾಕೈತಪ್ಪ ಅಂದ್ರೆ ನಮಗೆ ಎಲ್ಲೋ ಒಂದು ಕಡೆ ಯಾವ ರೀತಿ ನೇಹಾ ಹಿರೇಮಠ ಅವರ ಪ್ರಕರಣ ಆಗಿತ್ತು, ಅದರಲ್ಲಿ ಏನು ಬಿ ಜೆ ಪಿಯವರು ಸಂಘ ಪರಿವಾರದವ್ರು ಇರ್ಬೋದು, ಮತ್ತೊಬ್ಬರು ಪ್ರಚಾರ ತೊಗೊಂಡ್ರು, ಬರೀ ಪ್ರಚಾರಕ್ಕೆ ಸೀಮಿತ ಇವರು. ಇವರು ಸ್ವಲ್ಪ ಮಾನವತ ಮನುಷ್ಯತ್ವ ಬೇಡ. ಈ ನೇಹಾ ಹಿಂದುತ್ವ ಮಗಳಲ್ವ, ನಮ್ಮ ಮನೆ ಮಗಳಲ್ವ, ಆಕೆ ಮೀನಾ ನಮ್ಮ ಮಗಳಲ್ವ? ಮತ್ತು ಎಲ್ಲಿದ್ದಾರೆ ಎ ಬಿ ಪಿ ವಿದ್ಯಾರ್ಥಿಗಳು? ಎಲ್ಲಿ ಹಿಂದೂ ಹುಲಿಗಳು? ಇವತ್ತೆಲ್ಲ ಹಿಂದೂಗಳು ಸೊಂಡಿಲಿ ಯಾಕೆ ಕುಂತ್ಬಿಟ್ಟಾರ?
ನ್ಯಾಯ ಕೊಡ್ತಕ್ಕಂಥವ್ರು ಯಾರು? Mister R Ashok, you are the opposition leader for Karnataka. ಎಲ್ಲಿದೆಯಪ್ಪ? ಪಕ್ಕದ ಜಿಲ್ಲೆ ಯಡಿಯೂರಪ್ಪನವ್ರದ್ದು ಕ್ಷೇತ್ರ, ವಿಜಯೇಂದ್ರ, ಮಿಸ್ಟರ್ ವಿಜಯೇಂದ್ರ ಸೋದರ ಎಲ್ಲಿದೆಯಾ? ಎ ಬಿ ಪಿ ವಿದ್ಯಾರ್ಥಿಗಳು ಎಲ್ಲಿದ್ದೀರಿ? ನಿಮ್ಮ ಮನೆ ಹೆಣ್ಮಕ್ಳಿಗೂ ನಾಳೆ ಇದೇ ಕ್ರೂರ ಆದ್ರೆ ನಿಮ್ಗೆ ನಿಮ್ಮ ನಿಮ್ಮ ಸಂಬಂಧನೂ ಎ ಬಿ ಪಿ ಅವ್ರು ಬರಂಗಿಲ್ಲ ಪ್ರತಿಭಟನೆಗೆ, ತಿಳ್ಕೊಳ್ರಿ. ಹಂಗೆ ಆಗಬಾರ್ದು. ದೇಶದ ಒಬ್ಬ ಯಾವುದೇ ಜಾತಿ ಪಕ್ಷಾತೀತವಾಗಿ ಇವತ್ತು ಯಾವುದೇ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರೆ ಪ್ರತಿಭಟಿಸೋಂಥ ಹಕ್ಕು ಪ್ರಜಾಪ್ರಭುತ್ವ ರಾಷ್ಟ್ರ ನಮಗೆಲ್ಲ ಕೊಟ್ಟಿದ್ದಾನೆ ದೇವರು. ಹಂಗಂತೇಳಿ ನೀವು ಮನೇಲಿ ಕುಂದ್ರಬಾರ್ರಿ.
ಈ ಚುನಾವಣೆ ಬಂದಾಗ ಹುಬ್ಳಿ ಧಾರವಾಡದಲ್ಲಿ ನೇಹಾ ಅನ್ನೋ ಒಂದು ಹುಡುಗಿ ಕೊಲೆ ಆಯಿತು. ಅದನ್ನು ರಾಜಕೀಯವಾಗಿ ಬಳಸ್ಕೊಂಡು ಅತ್ಯಂತ ವಿಜೃಂಭಣೆಯಿಂದ ಬಿಂಬಿಸಿದರು ಇದೇ ಭಾರತೀಯ ಜನತಾ ಪಾರ್ಟಿಯವರು. ಇವತ್ತು ಜ ಭಾರತೀಯ ಜನತಾ ಪಾರ್ಟಿಯವರಾಗಿರ್ಬೋದು, ವಿಶ್ವ ಹಿಂದೂ ಪರಿಷದ್ದವರಾಗಿರ್ಬೋದು, ಬಜರಂಗ ದಳದವರಾಗಿರ್ಬೋದು, ಎ ಬಿ ವಿ ಪಿಯವರಾಗಿರ್ಬೋದು, ಎಲ್ಲ ಸಮಾಜದವರು ಕೂಡ, ಎಲ್ಲ ಸಂಘಟನೆಯವರು ಕೂಡ ತಾವು ಎಲ್ಲಿದ್ದೀರಿ, ಏನು ಮಾಡ್ತಾಯಿದ್ದೀರಿ? ಇವತ್ತು ನೇಹಾ ಕೊಲೆ ಆಯಿತು. ನೇಹಾ ಕೊಲೆ ಆದಮೇಲೆ ಮೀನಾ ಕೊಲೆ ಆಯಿತು. ಮೀನಾ ಕೊಲೆ ಆದಮೇಲೆ ಮತ್ತೊಂದು ಕೊಲೆ ಆಗುತ್ತೆ. ಈ ಥರ ಕೊಲೆಗಳು ನಡೀತಾ ಇರೋದ್ರಿಂದ ನಾವು ನಮ್ಮ karnataka ರಾಜ್ಯ ಅಹಿಂದ ಒಕ್ಕೂಟದಿಂದ ಭಾಳ ಉಗ್ರವಾದ ಒಂದು ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡೋಕ್ಕೆ ಇಷ್ಟ ಇಷ್ಟಪಡ್ತೀನಿ.